ಸಂಸ್ಥಾನ ಗೋಕರ್ಣ ಪಟ್ಟ ಜೀವೋತ್ತಮ ಮಠ ಮಂಗಳೂರು ವಿಭಾಗದ ಶಾಖಾ ಮಠದ ಪದಾಧಿಕಾರಿಗಳಂತಹ ಉಪಾಧ್ಯಕ್ಷರಾದಂತಹ ಶ್ರೀ ಎಸ್ ಪಾಂಡುರಂಗಾಚಾರ್ಯರು, ಕಾರ್ಯದರ್ಶಿಯಾದಂತಹ ಎಸ್ ವಿಠಲ್ ಶೆಣೈಯವರು ಮತ್ತು ಕಮಿಟಿ ಸದಸ್ಯರಾದಂಥ ಬಸ್ತಿ ಪುರುಷೋತ್ತಮ ಶೆಣೈ ಹಾಗೂ ನಾನು ಕೂಡ ಕಮಿಟಿ ಸದಸ್ಯ ಕುಂಬ್ಳೆ ನರಸಿಂಹಪ್ರಭು. ಇಂದಿನ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ನಮ್ಮದು ಶ್ರೀರಾಮ ದಿಗ್ವಿಜಯ ರಥಯಾತ್ರ. ಸಂಸ್ಥಾನ ಗೋಕರ್ಣ ಪಟ್ಟಕ ಜೀವೋತ್ತಮ ಮಠ ಐನೂರ ಐವತ್ತು ವರ್ಷ ಇತಿಹಾಸವುಳ್ಳ ನಮ್ಮ ವೈಷ್ಣವ ಸಂಪ್ರದಾಯದ ಪ್ರಥಮ ಮಠ. ಗೌಡ ಸಾರಸ್ವತ ಸಮಾಜದ ಇದು ಪ್ರಥಮ ಮಠವಾಗಿದ್ದು, ಮತ್ತು ಎರಡು ಮಠ ನಮ್ಮ ಸಂಪ್ರ ನಮ್ಮ ಸಮುದಾಯ ಇದೆ, ಕಾಶಿ ಮಠ ಹಾಗೂ ಕೈವಲ್ಯ ಮಠಗಳು. ಈ ಐನೂರು ವರ್ಷ ಸಂಭ್ರಮದಲ್ಲಿ ನಮ್ಮ ಪರಮಪೂಜ್ಯ ಗುರುವರಿಯರು ಐನೂರ ಐವತ್ತು ಕೋಟಿ ರಾಮ ತಾರಕ ಮಂತ್ರ ಜಪವನ್ನು ಅಭಿಯಾನವನ್ನು ಪ್ರಾರಂಭಿಸಿ, ಇದು ನೂರ ಇಪ್ಪತ್ತು ಕೇಂದ್ರಗಳಲ್ಲಿ ಇಡೀ ಭಾರತ ದೇಶದಲ್ಲಿ ಎಂಬತ್ತು ಉಪಕೇಂದ್ರಗಳಲ್ಲಿ ಜನರು, ಸಾವಿರಾರು ಜನರು ದಿನ ದಿನಂಪ್ರತಿ ಒಂದೂವರೆ ವರ್ಷ, ಏಪ್ರಿಲ್ ಹದಿನೆಂಟರಿಂದ ಅಕ್ಟೋಬರ್ ಹದಿನೆಂಟರವರೆಗೆ ಒಂದೂವರೆ ವರ್ಷ ಐನೂರ ಐವತ್ತು ಕೋಟಿ ಶ್ರೀರಾಮನಾಮ ತಾರಕ ಮಂತ್ರ ಅಂದರೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ಹೇಳಿ ಈ ಮಂತ್ರವನ್ನು ಜನರು ಭಕ್ತಿ ಭಾವದಿಂದ ಪಠಿಸಿ ಅದರ ಒಂದು ಕಾರ್ಯಕ್ರಮ ಮುಗಿದ ನಂತರ ಶ್ರೀರಾಮ ದಿಗ್ವಿಜಯ ರಥಯಾತ್ರವನ್ನು ಅಕ್ಟೋಬರ್ ಹದಿನೆಂಟರಂದು ಪರಮಪೂಜ್ಯ ಗುರುಗಳ ದಿವ್ಯ ಹಸ್ತದಿಂದ ಬದ್ರಿ ಕ್ಷೇತ್ರದಿಂದ ಅಲ್ಲಿಂದ ಹೊರಡಿ ಉತ್ತರ ಪ್ರದೇಶ, ಉತ್ತರಾಖಂಡ, ಡೆಲ್ಲಿ, ರಾಜಸ್ಥಾನ್, ಮಹಾರಾಷ್ಟ್ರ, ಈಗ ಅಯೋಧ್ಯ ಎಲ್ಲ ಕ್ಷೇತ್ರಗಳಲ್ಲಾಗಿ ಈಗ ತಾನೇ ಕರ್ನಾಟಕ ಬಂದು ಮಂಗಳೂರಿಗೆ ಹನ್ನೊಂದು ತಾರೀಕಿಗೆ ಈ ರಥವು ಬರಲಿಕ್ಕಿದೆ. ಈ ರಥದ ಬರುವ ಕಾರ್ಯಕ್ರಮವನ್ನು ಮುಂದಿನ ಕಾರ್ಯಕ್ರಮ ಏನಂತೇಳಿ ನಮ್ಮ ಉಪಾಧ್ಯಕ್ಷರು ಹೇಳ್ತಾ ಇದ್ದಾರೆ.
ಇದು ಐನೂರೈವತ್ತು ವರ್ಷದ ಸಲುವಾಗಿ ಒಂದು ತಾರಕ ಮಂತ್ರ ಅಂತ ಹೇಳಿದರೆ ಶ್ರೀರಾಮನಾಮ ಜಪ ತಾರಕ ಮಂತ್ರ ಅಂತ ಹೇಳಿ ನಮ್ಮ ಸ್ವಾಮೀಜಿಯವರು ಹಮ್ಮಿಕೊಂಡಿದ್ದು. ಯಾಕಂತ ಹೇಳಿದ್ರೆ ಇದರಲ್ಲಿ ಪವರ್ಫುಲ್ ಮಂತ್ರ ಇದು ತಾರಕ ಮಂತ್ರ. ತ್ರಯೋದಶಾಕ್ಷರ ಅಂದರೆ ಹದಿಮೂರು ಅಕ್ಷರನ ಕರೆಕ್ಟಾಗಿ ಉಚ್ಚಾರ ಮಾಡಿ ಅದನ್ನು ನಾವು ರಾಮನಾಮ ಜಪನ ಮಾಡಬೇಕು ಅಂತ. ದಿವಸಕ್ಕೆ ಒಂದು ಕೋಟಿ ಲೆಕ್ಕದಲ್ಲಿ ಐನೂರ ಐವತ್ತು ಕೋಟಿ ಜಪ ಕಂಪ್ಲೀಟ್ ಮಾಡಿದ್ವಿ. ಅದರ ನಂತರ ಈಗ ಈ ರಥ ಅಲ್ಲಿಂದ ಬದ್ರಿನಾಥದಿಂದ ಸ್ಟಾರ್ಟ್ ಮಾಡಿದ್ದು ಈಗ ಹನ್ನೊಂದನೇ ತಾರೀಕಿಗೆ ಮಂಗಳೂರಿಗೆ ಬರ್ತದೆ. ನಮ್ಮ ನೂರಿಪ್ಪತ್ತು ಸೆಂಟರ್ಸ್ಗಳಲ್ಲಿ ರಾಮನಾಮ ಜಪ ಮತ್ತು ಸಬ್ ಸೆಂಟರ್ ಎಂಬತ್ತು, ಒಟ್ಟು ಇನ್ನೂರು ಸೆಂಟರ್ಗಳಲ್ಲಿ ಜಪ ಕೇಂದ್ರಗಳಿದ್ದು, ಜಪ ಕೇಂದ್ರಗಳಲ್ಲಿ ಜನರು ಖುದ್ದಾಗಿ ಹೋಗಿ ಕೂತ್ಕೊಂಡು ಜಪ ಸಂಖ್ಯೆ ಮಾಡಿ ಅದು ಕೃಷ್ಣಾರ್ಪಣೆ ಮಾಡಿ ಕೊಟ್ಟಿದ್ದು. ಈಗ ಅದಕ್ಕೆ ಸಲುವಾಗಿ ಐನೂರೈವತ್ತು ಹವನ ಹೋಮಗಳನ್ನು ಪರ್ತಗಾಳಿ, ಗೋವಾ ಪರ್ತಗಾಳಿಯ ನಮ್ಮ ಮೂಲ ಮಠದಲ್ಲಿ ಇಪ್ ಹದಿನೇಳನೇ ಇಪ್ಪತ್ತೇಳನೇ ನವಂಬರಿಂದ ಸ್ಟಾರ್ಟ್ ಆಗಿ ಏಳು ಡಿಸೆಂಬರಿಗೆ ಅದು ಕೊನೆಗೊಳ್ತದೆ. ಇಪ್ಪತ್ತ ಎಂಟನೇ ತಾರೀಕಿಗೆ ಪ್ರಧಾನಮಂತ್ರಿಯವರು ಬಂದು ಅದನ್ನು ಉದ್ಘಾಟನೆ, ಎಪ್ಪತ್ತೇಳು ಫೀಟಿನ ಬ್ರಾನ್ಸ್ ಒಂದು ಐಡಲ್ನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ರಾಮ ರಾಮನ ಪ್ರತಿಮೆನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಯವರು ಇಪ್ಪತ್ತೆಂಟು ನವಂಬರಿಗೆ ಬಂದು ಅಲ್ಲಿ ಉದ್ಘಾಟನೆ ಸಮಾರಂಭನ ನಡೆಸಿಕೊಡೋ ಒಪ್ಪಿಗೆ ನೀಡಿದ್ದಾರೆ. ಸೊ ಈಗ ನಾಡಿದ್ದಿನ ಹನ್ನೊಂದನೇ ತಾರೀಕಿಗೆ ಕಾರ್ಯಕ್ರಮ ಹೇಗೆ ಇದೆ ಅಂತ ಹೇಳಿದ್ರೆ, ಇಲ್ಲಿ ಬಂಟ್ವಾಳದ ಮೊಗರ್ನಾಡು ಅಂಥೇಳಿ ಹಿಂದಿನ ಎಲ್ಲಿ ನಮ್ಮ ಇನ್ನೊಂದು ಕೇಂದ್ರ ಇದೆ, ಜಪ ಕೇಂದ್ರ, ಅಲ್ಲಿಂದ ಆರು ಗಂಟೆಗೆ ನಮ್ಮ ಮಂಗಳೂರಿಗೆ ರಥ ಬರ್ತದೆ. ರಥ ಬಂದು ಇಲ್ಲಿ ಸಾಧಾರಣ ಆರೂವರೆಗೆ ನಮ್ಮ ಕಾರ್ ಸ್ಟ್ರೀಟ್ ಇದರಲ್ಲಿ ಏರಿಯಾದಲ್ಲಿ ನಾವೊಂದು ಒಂದೂವರೆ ಕಿಲೋಮೀಟ್ರ್ ಸುಮಾರು ಒಂದು ಪ್ರೊಸೆಷನ್ ತೆಗಿಲಿಕ್ಕಿದ್ದೇವೆ. ಅದನ್ನು ಮುಗಿಸಿ ಅವತ್ತು ರಾತ್ರಿಗೆ ಇಲ್ಲಿ ಪೂಜೆ ಆಗಿ ಮತ್ತೆ ಮಾರನೇ ದಿವಸ ಬೆಳಿಗ್ಗೆ ಆ ರಥನ ನಾವು ಮೂಡುಬಿದ್ರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಇದು ಇಷ್ಟು ಪ್ರೋಗ್ರಾಮು ನಾಡಿದ್ದು ಹನ್ನೊಂದನೇ ತಾರೀಕಿಗೆ ನಮ್ಮದು ಇಲ್ಲಿ ಮಂಗಳೂರಿನಲ್ಲಿ ನಡೆಯುವಂಥದ್ದು. ಈ ರಥದ್ದು ಚಾಲನೆ ಸಾಧಾರಣ ನಾಲ್ಕೈದು ಸಾವಿರ ಕಿಲೋಮೀಟ್ರ್ ಆಗತ್ತೆ. ಯಾಕೆಂದರೆ ಬದ್ರಿನಾಥದಿಂದ ಶುರುವಾಗಿದ್ದಿದ್ದು ಮತ್ತು ಗೋವಾ ತನಕ ಹೋಗ್ತದೆ. ಗೋವಾದಲ್ಲಿ ಕೂಡ ಕೆಲವು ಸೆಂಟರ್ಸ್ ಇದೆ, ಅಲ್ಲಿ ಕೂಡ ಕಂಪ್ಲೀಟ್ ಮಾಡುತ್ತೆ. ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಇದು ಶ್ರೀರಥವು ನಮ್ಮ ಪರ್ತಗಾಳಿ ಜೀವ ನಮ್ಮ ಮೂಲ ಮಠಕ್ಕೆ ಹೋಗಿ ಮುಟ್ತದೆ. ಸೊ ಇಪ್ಪತ್ತೇಳನೇ ತಾರೀಕಿಂದ ನಮ್ಮ ಹೋಮ ಹವನ ಇತ್ಯಾದಿಗಳು ಸ್ಟಾರ್ಟ್ ಆಗ್ತದೆ ಅಲ್ಲಿ. ಇಪ್ಪತ್ತೆಂಟಕ್ಕೆ ಪ್ರಧಾನಿಯವರು ಮಧ್ಯಾಹ್ನ ಸಾಧಾರಣ ಮೂರು ಮುಕ್ಕಾಲು ಗಂಟೆಗೆ ಬರೋ ಯೋಜನೆ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಸೊ ಇಷ್ಟು ನಮ್ಮ ಗುರುಗಳ ಶ್ರೀ ವಿದ್ಯಾಧೀಶ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಇದೆಲ್ಲ ನಡೀತದೆ.
ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಏಳು ಆರು ಕಾರ್ಯಕ್ರಮ ಸಪ್ ಪ್ರತ್ಯೇಕ ಪ್ರತ್ಯೇಕ ಗೋಷ್ಠಿಯ ಕರ್ಕೊಂಡು ಆ ಎಲ್ಲ ಕಾರ್ಯಕ್ರಮ ಬೇರೆ ತಮ್ಮ ಕೊಡ್ತಾ ಇದ್ದೇವೆ. ಪ್ರಾಯಶಃ ಪ್ರಾಯಶಃ ನವೆಂಬರ್ ಇಪ್ಪತ್ತು ಇಪ್ಪತ್ತೆರಡು ತಾರೀಕಿಗೆ ನಾವು ಒಂದು ಪ್ರತ್ಯೇಕ ಗೋಷ್ಠಿಯನ್ನು ಕರೆದು ಆ ಕಾರ್ಯಕ್ರಮವು ಏನೆಲ್ಲ ಇದೆ ಅಂದರೆ ಅದು ಅನೇಕ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಗಾಯಕರು ಅದರಲ್ಲಿ ಬರಲಿಕ್ಕಿದ್ದಾರೆ, ಸ್ವಾಮೀಜಿಗಳು ಬರಲಿಕ್ಕಿದ್ದಾರೆ. ಅದೊಂದು ಮಹೋನ್ನತ ಕಾರ್ಯಕ್ರಮ. ಸಾಧಾರಣ ಹತ್ತು ಲಕ್ಷ ಜನ ಸೇರುವ ಸಂಭಾವನೆಯಲ್ಲಿದೆ. ಹಾಗಾಗಿ ಆ ಕಾರ್ಯಕ್ರಮ ವಿವರ ನಾವು ಮುಂದೆ ಮುಂದೆ ಕೊಡಲಿಕ್ಕಿದ್ದೇವೆ. ಇವತ್ತಿನ ಈ ಪ್ರತ್ಯೇಕ ಗೋಷ್ಠಿ ನಾಳ್ದು ಹನ್ನೊಂದನೇ ಕಾರ್ಯಕ್ರಮ ದಿವಸಕ್ಕೆ ರಾತ್ರಿ ಎಂಟು ಗಂಟೆ ಪೂಜೆ ನಂತರ ನಾವು ಭೋಜನ ಪ್ರಸಾದ ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಸಾಧಾರಣ ಎರಡು ಮೂರು ಸಾವಿರ ಜನರು ಸೇರುವ ಒಂದು ಚಾನ್ಸ್ ಇದೆ ಅಂತ ಹೇಳ್ತಾ ಇದೆ. ಇದು.